ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಣ ದಿನದ ಪ್ರಯುಕ್ತ ಉಚಿತ ಬ್ಯೂಟಿ ಪಾರ್ಲರ್ ತರಬೇತಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಣ ದಿನದ ಪ್ರಯುಕ್ತ ಜನಪರ ಟ್ರಸ್ಟ್, ಪುರಸಭೆ ರಾಮದುರ್ಗ ಹಾಗೂ ಇನ್ವಿಲರ್ ಕ್ಲಬ್ ರಾಮದುರ್ಗ ಇವರ ಸಹಯೋಗದೊಂದಿಗೆ ಉಚಿತ ಬ್ಯೂಟಿ ಪಾರ್ಲರ್ ತರಬೇತಿ ಕಾರ್ಯಾಗಾರ ನಡೆದಿದೆ. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಜನಪರ ಟ್ರಸ್ಟ್ ರಾಜ್ಯಾಧ್ಯಕ್ಷ ಸುಭಾಷ್ ಗೋಡ್ಕೆ ನೇತೃತ್ವದಲ್ಲಿ ಪುರಸಭೆಯಲ್ಲಿ ಒಟ್ಟು ನೂರ ಇಪ್ಪತ್ತೊಂದು ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್ ತರಬೇತಿ ಉಚಿತವಾಗಿ ಜನಪರ ಟ್ರಸ್ಟ್ನ ಕಾರ್ಯದರ್ಶಿಯಾದ ರೋಹಿಣಿ ಗೋಡ್ಕೆ ಅವರು ಮತ್ತು ಶ್ರುತಿ ಹಡ್ಪದ್ನಿಂದ ಹತ್ತು ದಿನಗಳ ತರಬೇತಿ ಕಾರ್ಯಾಗಾರ ನಡೆದಿದೆ. ಇದರ ಭಾಗವಾಗಿ ಇಂದು ಭೇಟಿ ನೀಡಿದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗಂಗಾಧರ್ ಭೋಸ್ಲೆ, ನ್ಯಾಯವಾದಿ ರಾಜೇಶ್ ಹರ್ಲಾಪುರ್, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಸಹೋದರಿ ಇವತ್ತ ಬ್ಯೂಟಿ ಪಾರ್ಲರ್ ಒಳಗೆ ರೋಹಿಣಿ ಗೋಡ್ಕೆ ಮೇಡಮ್ ಅವರು ಬಹಳ ಶ್ರಮ ಪಟ್ಟು ಕೇಸಿಂದ ನಿಮಗೆ ಇದು ಮಾಡತ್ತಾರ. ಆದ್ರ ಮೇಡಮ್ ನಾವು ಒಂದು ಕಿವಿಮಾತು ಹೇಳ್ಬೇಕಾಗತ್ತೆ. ಮೇಡಮ್ ಅವ್ರ ಕಡೆ ನಾನು ಸಲಹೆ ತಗೋಬೇಕಾಗ್ತದೆ. ಏನಂದ್ರ ಬ್ಯೂಟಿ ಪಾರ್ಲರ್ ಏನ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಕಾಯಂ ನಕ್ಕೋತ ಇರಕ್ ಒಂದು ಕಲ್ಸ್ರಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೋತೇನೆ. ಬಹಳ ಸ್ಫೋಟವಾಗಿರ್ತಕ್ಕಂಥ ನಗು. ನೀವ್ ಎಷ್ಟು ನಗ್ತಿರ್ತೀರಿ ನಿಮ್ಮ ಬ್ಲಡ್ ಪ್ರೆಷರ್ ಕಮ್ಮಿ ಆಗ್ತದ, ಹಾರ್ಟ್ ಹಾರ್ಟಿಂದು ಸಹಿತ ತೊಂದರೆ ಬರ್ಲಾರ್ದಂಗೆ ನಾವು ಬದುಕಬೇಕಾಗ್ತದ. ಆದ್ರೆ ದಯವಿಟ್ಟು ಏನಂದ್ರೆ ನಾವೆಲ್ಲರೂ ಚಪ್ಪಾಳೆ ಮತ್ತು ಇದು ಫ್ರೀ ಕೊಟ್ಟಿರ್ತಕ್ಕಂಥದ್ದು ನಗು ಮತ್ತು ಚಪ್ಪಾಳೆ ನಮಗೆ ಏನಪ್ಪಾ ಅಂದ್ರೆ ಯಾರು ರೊಕ್ಕ ರೂಪಾಯಿ ಮತ್ತು ಕೊಟ್ಟು ಇದನ್ನ ಮಾಡ್ಸಕ್ ಕೊಟ್ಟಿರೋದಿಲ್ಲ. ಆದ್ರೆ ಫ್ರೀ ಬರ್ತಿರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗ ನೀವೆಲ್ಲರೂ ಸಹಿತ ನಿಮ್ಮ ಮನೆಯೊಳಗೆ ಬೇಕಾದಿರ್ಲಿ, ಆ ಹೆಣ್ಮಕ್ಳು ಎಷ್ಟು ಏನೋ ಮನ್ಯಾಗ ಏನಾದ್ರು ಎಷ್ಟು ತ್ರಾಸ ಕೊಟ್ರು ಭಯಂಕರ ನಗ್ತಾವಲ್ರಿ, ಆಕಿ ಹುಚ್ಚಿ ಹಿಡಿದ್ರು ಅಂತಾರ ಎಲ್ಲರೂ. ಆದ್ರೆ ನಾವು ಇನ್ನೊಂದೇನಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ, ನನ್ನ ಆರೋಗ್ಯ ಸಲಹೆಗಾರ ನಾನು ನಗ್ತಿರ್ತೀನಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ದಯವಿಟ್ಟು ಏನಂದ್ರೆ ಅನ್ಯೋನ್ಯವಾಗಿರ್ತಕ್ಕಂಥ ಮಂದಿನ ನಗಿಸ್ಬೇಕು, ಮಂದಿ ಜೊತೆ ನಾವು ನಗ್ಬೇಕು. ಆ ಬೇಕಾ ನೋಡ್ತೀವಿ ನೀವು ಒಂದಿಷ್ಟು ಎಲ್ಲಾ ರೊಕ್ಕ ರೂಪಾಯಿ ಎಲ್ಲಾ ಇರ್ತದ ಅವ್ರನ್ಯಾಗ, ಬೆಳ್ಳಿ ಬಂಗಾರ ಹೊಯ್ನ ಎಲ್ಲ ಇರ್ತದ. ಮತ್ತ ಅವ್ರ ಮ್ಯಾಗ ಆರೋಗ್ಯ ಸರಿ ಇಲ್ಲ ಅಂತ ತಗೊಂಡ್ ಏನ್ ಮಾಡೋದು? ಎಲ್ಲಾ ಇದ್ದಾಗ ಆರೋಗ್ಯನೂ ಸರಿ ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ಅದಕ್ಕೆ ನಾವ್ ಇರ್ತಕ್ಕಂಥವ್ರು ಇಲ್ಲಿ ಏನಿದಿಲ್ಲ, ಅವತ್ತು ಮಕ್ಕಳ ಜೊತೆ ನಗ್ಬೇಕು. ಜೊತೆಗೆ ಇವತ್ತಿನ ಮಕ್ಕಳು ಇರ್ಲಿಲ್ಲ ಅಂದ್ರೆ ಸಹಿತ ನಾವ್ ಇವತ್ತು ನೋಡಿ ಏನ್ ಏನಾಗಿರ್ತದೆ ಅಂತಂದ್ರೆ ಪ್ರತಿಯೊಂದು ರಂಗದೊಳಗೂ ಸಹಿತ ನಾವು ನಗು ಮತ್ತು ಚಪ್ಪಾಳೆ ನಮ್ದು ಇರಲಿಲ್ಲ ಅಂದ್ರೆ ಸುಳ್ಳು ಸುಳ್ಳು ಚಪ್ಪಾಳೆ ಬಡಿಬೇಡಿ. ನಿಮ್ಗೆ ಚಪ್ಪಾಳೆ ಬಡಿಯಕ್ಕಾಗಲಿಲ್ಲ ಅಂದ್ರೆ ಮುಂಜಾನೆ ಆದ್ರೂ ಒಂದು ಹತ್ತು ನಿಮಿಷ ಮಾಳಿಗೆ ಮೇಲೆ ಹೋಗಿ ವ್ಯಾಯಾಮ ಮಾಡ್ತಿರ್ತೀರ, ನೀವು ವ್ಯಾಯಾಮ ಮಾಡ್ಕೊಂತಾನ ಇಲ್ರಿ ನಮ್ಮ ಮನ್ಯಾಗ ಯಾರೋ ನಮ್ಮ ಜೊತೆಗೆ ಇರೋದಿಲ್ಲ, ನಾವು ವಾಕಿಂಗ್ ಹೋಗುದಿಲ್ಲ, ಏನು ಹೋಗುದಿಲ್ಲ, ನಾವು ಬರೀ ಚಪ್ಪಾಳೆ ಬಿಡಿದ್ರೆ ಹೆಂಗ್ ಚಪ್ಪಾಳೆ ಬಿಡಕ್ಕೆ ಸಾಧ್ಯ ಅಂತಂದ್ರೆ ನೀವು ಮುಂಜಾನೆ ಆದ್ರೂ ಮಾಳಿಗೆ ಹೋಗ್ರಿ, ಕರೆಕ್ಟ್ ಆಗಿ ನೀವು ಹನ್ನೊಂದರಿಂದ ಹದಿನೈದು ಚಪ್ಪಾಳೆ ಬಿಡಿರಿ, ನಿಮ್ಮ ಆರೋಗ್ಯ ಎಷ್ಟು ಸ- ಸ- ಸಮತೋಲನಕ್ಕೆ ಆಗೋದು ಅನ್ನೋದು ನೀವು ಅರ್ಥ ಮಾಡ್ಕೊತಿರ್ತಾರೆ. ಊರ್ ತಿಕ್ಕೋತೆ ಬಹಳ ಜನ ಅಂತ ಹೇಳ್ತಾರೆ. ಏನ ಸೌಂದರ್ಯ ವೃದ್ಧಿ ಆಗೋದ್ರ ಜೊತೆಗೆ ಕಣ್ಣಿನ ದೃಷ್ಟಿ ಬಹಳ ನೇರವಾಗಿ ನೀವು ಇವತ್ತು ನೋಡ್ರಿ, ಕ- ಯಾರು ಊರನ್ನು ತಿಕ್ತಿರ್ತಾರೋ, ಯಾರು ಚಪ್ಪಾಳೆ ಬಿಡಿರ್ತಾರೋ ಅವ್ರು ಅರವತ್ತು ವರ್ಷ ಆದ್ರೂ ಸಹಿತ ಇವತ್ತು ಚಸ್ಮಾ ಹಾಕೊಂಡಿಲ್ಲ. ನಮ್ಗೆ ಹೇಳ್ತಿರ್ತಾರೆ ಏನಂದ್ರ ನಲ್ವತ್ತು ವಯಸ್ಸು ಮುಗಿದು ಅಂದ್ರ ಚಾ- ಅಂದ್ರೆ ಚಾಲೀಸ್ ಅಂದ್ರೆ ನಲ್ವತ್ತು ವರ್ಷ ಚಾಲೀಸ್ ಅಂತಾರೆ ಹಿಂದಿ ಒಳಗ, ಮರಾಠಿ ಒಳಗು ಚಾಲೀಸ್ ಅಂತಾರ. ನಲ್ವತ್ತು ವರ್ಷ ಆದ್ಮೇಲೆ ನಮಗೆ ಚಾಲೀಸ್ ಬಂದ್ಬಿಡ್ತಾವ. ಯಾಕಂದ್ರೆ ಅದು ನಮ್ಮ ಹೆರಿಡಿಟಿ ಸರಾಗಿ. ಈಗ ಒಬ್ಬೊಬ್ರು ಅರವತ್ತು ಎಪ್ಪತ್ತು ವರ್ಷ ಆದ್ರೂ ಸಹಿತ ಚಾಳಿಸ್ ಹಾಕೊಂಡಿರೋದಿಲ್ಲ. ಯಾಕೆ ಹಾಕೊಂಡಿರೋದಿಲ್ಲ ಅಂತಂದ್ರ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರ ಹೆರಿಟಿ ಒಳಗ ಅವ್ರ ಹಂಗ ಬೆಳ್ಕೊಂತ ಬಂದಿರ್ತಾರ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ವಿನಂತಿ ನಾ ಕೇಳ್ಕೊತೀನಿ ಅಂದ್ರೆ, ನಿಮ್ಮ ಇವಾಗ ಕೊಟ್ಟಿರ್ತಕ್ಕಂಥ ಸಲಹೆ ಸಲಹೆಯನ್ನ ಚಾಚು ತಪ್ಪದೆ ಕೆಲಸ ಮಾಡ್ರಿ. ಜೊತೆಗೆ ಇನ್ನೊಂದ್ ಏನಂದ್ರೆ ನೋಡ್ರಿ, ಇವತ್ತಿನ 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 ಕಾಲಮಾನದೊಳಗ ಇವತ್ತಿನ ಕಾಲಮಾನದೊಳಗ ನಾವು ರೊಕ್ಕ ಕೊಟ್ಟರು ವಿದ್ಯೆ ಕೊಡೋದಿಲ್ಲ, ನಾವು ರೂಪಾಯಿ ಕೊಟ್ಟರು ವಿದ್ಯೆ ಕೊಡೋದಿಲ್ಲ. ಇವತ್ತು ಫ್ರೀಯಾಗಿ ಗೋಡ್ಗೆ ಮೇಡಮ್ ಅವ್ರು ಇವತ್ತು ಫ್ರೀಯಾಗಿ ನಿಮ್ಗೆ ಇವತ್ತು ಬ್ಯೂಟಿ ಪಾರ್ಲರ್ ಕಲ್ಸಾಕತ್ತಾರ ಅಂತಂದ್ರೆ ಅದನ್ನ ನೀವು ಪಾಲನೆಯನ್ನ ಸರಿಯಾಗಿ ಪಾಲನೆಯನ್ನ ಮಾಡ್ಬೇಕು. ಜೊತೆಗೆ ನೀವು ಇದನ್ನ ಬ್ಯೂಟಿ ಪಾರ್ಲರ್ ಕಲಿತ್ರೆ ಅಂತಂದ್ರೆ ಇದನ್ನ ಬೇರೆಯವ್ರಿಗೆ ಸಹಿತ ನನಗೆ ನನಗೊಬ್ರು ದಾರಿ ಎರೆದು ಕೊಟ್ಟರು, ಈ ವಿದ್ಯೆಯನ್ನು ದಾರಿ ಎರೆದು ಕೊಟ್ಟರು, ನಾನು ಮತ್ತೊಬ್ಬರಿಗೆ ದಾರಿ ಎರೆದು ಕೊಡ್ಬೇಕು ಅನ್ನುವಂಥ ಸಂಕಲ್ಪವನ್ನು ತಾವೆಲ್ಲರೂ ಮಾಡ್ಬೇಕು.